Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ನಾನು ಸಾಯಂಕಾಲ ಸುಮಾರು ಎಂಟು ಗಂಟೆ ಆಗಿದೆ, ಅವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀರಾ ಅಂತದ್ದು. ಈ ಟೈಮಲ್ಲಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಬಂದು ಹಾಲನ್ನ ಬಿಡಬೇಕು ಅಂತ ಅಂದ್ಕೊಂಡಿದ್ದು ಎರಡರಿಂದ ಮೂರು ಸಲ ಇವತ್ತು ಕಾಫಿ ಆಗಿದೆ. ಬೆಳಿಗ್ಗೆ ಒಂದು ಸಲ, ಮತ್ತು ಈಗ ಜಸ್ಟ್ ಒಂದು ಸಲ ಕುಡ್ದೆ, ಲೈವಲ್ಲಿ ಕೂತಿದ್ದೆ ಅವಾಗ ಕುಡ್ದೆ, ಚೆನ್ನಾಗಿ ಬಂತು. ಕೆಲವೊಮ್ಮೆ ಹೆಂಗೋ ಬರುತ್ತೆ, ಅಲ್ಟಿಮೇಟ್ ಆಗಿರುತ್ತೆ ಒಂದು ಸಲ ಕಾಫಿ. ಇಲ್ಲ ಕೆಲವೊಂದು ಸಲ ಸ್ಟ್ರಾಂಗ್ ಆಯಿತು ಅಂದರೆ ಜಾಸ್ತಿ ಸ್ವಲ್ಪ ಒಡೊಡಕ ಅನ್ಸುತ್ತೆ, ಆ ಕಾಫಿನ ಕುಡಿಬಾರ್ದು ಅನ್ಸುತ್ತೆ. ಮತ್ತೆ ಹೇಳಿದೆ again again I want to once more ಅಂತ ಹೇಳಿದೆ, ಕಾಫಿ ಬೇಕು ಅಂತ ನಮ್ಮ ಕುಕ್ಕಿಗೆ. ಅದಕ್ಕೆ ಮತ್ತೆ she is doing that coffee. Okay, ನಾವು ಫ್ರೆಂಡ್ಸ್ ಮಾಡ್ತಾ ಇದ್ದಾಳೆ. ಈ ನೀರಿಲ್ಲದ ಸಲುವಾಗಿ ಈ ಪಾತ್ರೆಗಳೆಲ್ಲ ಹಿಂಗೆ ಬಿದ್ದುಬಿಟ್ಟಿದ್ದಾವೆ. ಈ ನೀರಿಂದು ಪ್ರಾಬ್ಲಮ್ ಆಯಿತು. ಒಂದು ಡೇ ಫುಲ್ಲು ಕರೆಂಟ್ ಹೋಗಿತ್ತು. ಹೆಂಗಾಗಿತ್ತು ಅಂದರೆ ಕರೆಂಟು ಹೋಯ್ತು, ನೀರು ಕೂಡ ಇಲ್ಲಿ ನಿಂತೋಯ್ತು, ಕರೆಂಟು ಹೋಯ್ತು, ಹಿಂಗಾಯಿತು. ಆವಾಗ ನಾನು ಇನ್ನೇನು ಮಾಡೋದು, ಮನೇಲಿ ಆಲ್ಮೋಸ್ಟ್ ಏನಾದರೂ ತಿನ್ನೋದಕ್ಕೆ ಇಟ್ಟಿರ್ತೀನಿ, ಅದನ್ನು ಏನಾದರೂ ಮ್ಯಾನೇಜ್ ಮಾಡಿದೆ. ಮ್ಯಾಗಿ ಇತ್ತು, ಮ್ಯಾಗಿ ಮಾಡಿಕೊಟ್ಟೆ ನಮ್ಮ ಕೂಕುಗೆ. ಅದೇನು ಕ್ಲಿಪ್ಪಿಂಗ್ ತಗೊಂಡಿಲ್ಲ, ಈ ಕತ್ಲು ಇತ್ತಲ್ವ, ಕತ್ಲಲ್ಲಿ ನಾನು ಹೇಗೆ ಅದನ್ನ ಶೂಟ್ ಮಾಡ್ಕೊಳ್ಳಿ ಅಂತ ನಾನು ಮ್ಯಾಗಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ, ಬಟ್ ತಿನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಕ್ಲಿಪ್ಪಿಂಗ್ ಹಾಕ್ತೀನಿ. ಏನೇನು ಹಾಕಿದ್ದೆ ಅಂತ ಬೇಕಿದ್ರೆ ಹೇಳ್ತೀನಿ. ಅದಕ್ಕೆ ಸ್ವಲ್ಪ ಕ್ಯಾ ಏನು ಕ್ಯಾಪ್ಸಿಕಮ್ ಹಾಕಿದ್ರೆ ತುಂಬ ಚೆನ್ನಾಗಿರ್ತಿತ್ತು, ಬಟ್ ಆದರೆ ಕ್ಯಾಪ್ಸಿಕಮ್ ಇಲ್ಲ. ಓಕೆನಾ? ಹಾಂ, ಏನು ಅಂತಂದರೆ ಬೀನ್ಸು ಕ್ಯಾರೆಟ್ ಹಾಕಿದ್ದೆ, ಅದಕ್ಕೆ ಸ್ವಲ್ಪ ಮಸಾಲ, ಖಾರದ ಪುಡಿ ಆ ಥರ ಹಾಕಿದ್ದೆ ಫ್ರೆಂಡ್ಸ್. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಒಗ್ಗರಣೆ ಹಾಕಿದ್ದೆ, ಈರುಳ್ಳಿ, ಹಸಿರುಗಾಯಿ, ಸ್ವಲ್ಪ ಕೊತ್ತಂಬರಿ ಇಷ್ಟನ್ನು ಹಾಕ್ಬಿಟ್ಟು ಬಟಾಣಿ ಬಟಾಣಿ ಹಾಕ್ಬಿಟ್ಟು ಒಗ್ಗರಣೆ ಹಾಕಿದ್ದೆ. ತುಂಬಾ ಅಲ್ಟಿಮೇಟಾಗಿ ಚೆನ್ನಾಗಾಯಿತು. ನಾನು ಮ್ಯಾಗಿನ ಅಷ್ಟಾಗಿ ಮಾಡ್ಕೊಳ್ಳೋದಿಲ್ಲ ಕುಕ್ಕುಗೆ, ಅವಳಿಗೆ ಇಷ್ಟ ತುಂಬ. ಮನೇಲಿ ಇತ್ತು ಇತ್ತಲ್ವ, ಆವಾಗವಾಗ ಮೊನ್ನೆ ಮಾಲ್ಗೋದಾಗ ತೊಗೊಂಬಂದಿದ್ದಿತ್ತು, ಅದನ್ನು ಹಾಕಿ ಇನ್ಸ್ಟೆಂಟಾಗಿ ಕ್ವಿಕ್ಕಾಗಿ ನಾನು ಮ್ಯಾಗಿನ ಮಾಡಿಕೊಟ್ಟಿದ್ದೆ. ಕುಕ್ಕು ತಿಂದ್ಲು, ನಾನು ಕೂಡ ತಿಂದೆ. ಆಮೇಲೆ ಮೂರು ಗಂಟೆಗೆ ಅನ್ನ ಒಗ್ಗರಣೆ ಹಾಕಿದೆ. ಕರೆಂಟ್ ಬಂದಿದ್ದು ಐದೂವರೆ ಆಗಿತ್ತು ಅನ್ಸುತ್ತೆ, ಮೋಸ್ಟ್ಲಿ ಐದು ಐದೂವರೆ ಆಗಿತ್ತು ಆವಾಗ. ಇವಾಗ ಬಂದಿದೆ. ಇವರು ಕೂಡ ತುಂಬಾ ನಿಧಾನವಾಗಿ ನೀರು ಬಿಟ್ಟಿದ್ದಾರೆ.
ಕಾಫಿ ಪೌಡ್ರ್ ಜಾಸ್ತಿ ಆಗ್ಬಿಡ್ತೇನೋ, ಹ್ಞೂ ಸೋಸ್ಲಾ?
ಕುದಿಸ್ಬಿಟ್ಟೆ, ಹಾಕು. ಕಾಫಿ ಪೌಡ್ರ್ ಜಾಸ್ತಿ ಹಾಕಿದ್ದಾಳೆ, ಒಡಕಾಗೈತೆ. ಆಗಲೇ ಚೆನ್ನಾಗಿ ಬಂತು, ಹಾಗೆ ಮಾಡು ಅಂದರೆ ಅದು ಬಂದಿಲ್ಲ.
ನೀನು ಒಂದೂವರೆ ಆಗ್ತು ಅಂದಲ್ಲ.
ಓಕೆ, ಹ್ಞೂ ಓಕೆ ಫ್ರೆಂಡ್ಸ್, ಕಂಟಿನ್ಯೂ ಮಾಡ್ತೀನಿ, ನೋಡುವ ಹೇಗಾಗುತ್ತೆ ಅಂತೇಳಿ. ಬಟ್ ಬೆಳಿಗ್ಗೆ ಏನೇನು ತಿಂದ್ವಿ ಅನ್ನೋದನ್ನು ಕ್ಲಿಪ್ಪಿಂಗ್ ಹಾಕ್ತೀನಿ, ಓಕೆನಾ? ಬೆಳಿಗ್ಗೆ ಏನಾದರೂ ತಿಂಡಿ ಮಾಡೋಣ ಅಂತ ನಾನೊಂದು ಪ್ಲ್ಯಾನಲ್ಲಿರುವಾಗ ಇದ್ದಕ್ಕಿದ್ದಂಗೆ ಕರೆಂಟ್ ಹೋಗ್ಬಿಟ್ಟು ನೀರು ಕೂಡ ತಕ್ಷಣಕ್ಕೆ ನಿಲ್ತು, ಕರೆಂಟು ಕೂಡ ಜಸ್ಟು ಅವಾಗಲೇ ಹೋಯ್ತು. ನೀರನ್ನ ಹೋಗಿ ಮೋಟ್ರ್ ಆನ್ ಮಾಡಿ ಬರೋಣ ಅನ್ನೋ ಅಷ್ಟರಲ್ಲಿ ಈ ಥರ ಒಂದು ಸಿಚುವೇಶನ್ ಕ್ರಿಯೇಟ್ ಆಯಿತು. ಅದ ಕಾರಣ ನಾವು ಸುಮಾರು ಟೈಮ್ ಕ ಅಲ್ಲಿ ನಾವು ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋದು, ಅಡುಗೆ ಮಾಡೋದಕ್ಕೆ ಹೋಗೋವಾಗಲೇ ಸುಮಾರು ಟೈಮ್ ಆಗಿರುತ್ತೆ. ಅಂದರೆ ಒಂದು ಹನ್ನೆರಡರಿಂದ ಒಂದು ಗಂಟೆ. ಆವಾಗ ಅಲ್ಲಿಗೂ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿದೆ ನಾನು, ಕರೆಂಟ್ ಬರುತ್ತೇನೋ ಅಂತೇಳಿ. ಬರಲಿಲ್ಲ. ಅದಕ್ಕೋಸ್ಕರ ಮನೇಲಿ ಮ್ಯಾಗಿ ಇತ್ತು, ಮ್ಯಾಗಿನೇ ಮಾಡಿಕೊಡ್ತಾಯಿಲ್ಲ, ತಂದಿದ್ರೂ ಕೂಡ ಬರೀ ಈ ರೆಸಿಪಿ ಮಾಡೋದು ತಿನ್ನೋದೇ ಆಗ್ತಾಯಿತ್ತು. ಆಶಾನೂ ಕೂಡ ಕೇಳ್ತಾ ಇರಲಿಲ್ಲ. ಇದು ಒಂದು ಒಳ್ಳೆ ಚಾನ್ಸ್ ಸಿಕ್ದಂಗೆ ಆಯಿತು ನಮ್ಮ ಆಶಂಗೆ ಈ ಒಂದು ಮ್ಯಾಗಿ ಮಾಡಿಕೊಡ್ಲಿಕ್ಕೆ. ಮ್ಯಾಗಿ ಇದ್ರೂ ಕೂಡ ಮನೇಲಿ ಪ್ಯಾಕೆಟ್ ಇದ್ರೂ ಕೂಡ ನಾನು ಮ್ಯಾಗಿನೇ ಮಾಡ್ತಾ ಇರಲಿಲ್ಲ.
ಇವಾಗ ನಾನು ಇನ್ಸ್ಟೆಂಟಾಗಿ ಆಶಂಗೆ ಸ್ವಲ್ಪ ವೆರೈಟಿಯಾಗಿ ಚೆನ್ನಾಗಿ ನಾನು ಮ್ಯಾಗಿನ ಮಾಡಿಕೊಟ್ಟೆ. ಸ್ವಲ್ಪ ಬೀನ್ಸು, ಕ್ಯಾರೆಟು, ಸ್ವಲ್ಪ ಹಸಿ ಬಟಾಣಿ ಇದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು, ಖಾರದ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲೆ ಎಲ್ಲ ಹಾಕಿ ಒಗ್ಗರಣೆ ಹಾಕಿ ಮ್ಯಾಗಿನ ಮಾಡಿಕೊಟ್ಟೆ. ತುಂಬಾ ಚೆನ್ನಾಗಿತ್ತು. ಅದನ್ನು ತಿಂದು ಒಂದು ಮೂರು ಮೂರುವರೆವರೆಗೂ ಸ್ವಲ್ಪ ಮಟ್ಟಿಗೆ ವೆಯ್ಟ್ ಮಾಡಿದ್ವಿ, ಕರೆಂಟ್ ಬರುತ್ತೆ ಬರುತ್ತೆ ಅಂತ ಬರಲಿಲ್ಲ. ಮತ್ತು ಅನ್ನನೂ ಕೂಡ ಸ್ವಲ್ಪ ಅನ್ನ ಕೂಡ ಇತ್ತು, ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿ ನಾನು ಅವತ್ತಿನ ಒಂದು ಮಧ್ಯಾಹ್ನದ ಊಟಕ್ಕೆ ಚಿತ್ರಾನ್ನನ ಮಾಡಿದ್ದಂಥದ್ದು. ಅದಾದ ನಂತರ ಫ್ರೆಂಡ್ಸ್, ಇವಾಗ ನಾನು ನಿಮ್ಮ ಜೊತೆ ಈ ಒಂದು ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ನೈಟ್ ಡಿನ್ನರ್ಗೆ ತುಂಬಾ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಇದನ್ನು ನಾನು ಯಾವ ರೀತಿ ಮಾಡಿದ್ದೀನಿ ಅಂದರೆ, ನೀವು ನೋಡ್ತಾ ಇದ್ದೀರಾ ಇದಕ್ಕೆ ಎಷ್ಟು ಥರದ ತರಕಾರಿ ಹಾಕಿದ್ದೀನಿ ಅಂತ ಹೇಳಿದರೆ, ಈ ಒಂದು ಫ್ರೈಡ್ ರೈಸಿಗೆ ಬೀನ್ಸು, ಕ್ಯಾರೆಟು, ಹಾಗೆ ಕ್ಯಾಪ್ಸಿಕಮ್ಮು, ಎಲೆಕೋಸು ಇಷ್ಟನ್ನು ಹಾಕಿದ್ದೀನಿ. ಹಾಗೆ ಸಣ್ಣದಾಗಿ ಶುಂಠಿ ಬೆಳ್ಳುಳ್ಳಿನ ಕೂಡ ಜಜ್ಜಿಟ್ ಸಾರಿ ಜಜ್ಜಿಲ್ಲ, ಅದನ್ನು ಸಣ್ಣದಾಗಿ ಪೀಸ್ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಸಿರುಗಾಯನ್ನು ಕೂಡ ತೊಗೊಂಡಿದ್ದೀನಿ.
ಸ್ಟವ್ ಹಚ್ಚಿ
ಈ ಒಂದು ಪ್ಯಾನ್ನ ಇಟ್ಟು ಸ್ವಲ್ಪ ಆಯಿಲ್ ಕ್ವಾಂಟಿಟಿ ಜಾಸ್ತಿ ಹಾಕಿ ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಹಾಗೆ ಬೆಳ್ಳುಳ್ಳಿನ ನಾನು ಒಗ್ಗರಣೆಗೆ ಹಾಕಿದ್ದೀನಿ.
ಶುಂಠಿ ಅಂತ.
ಅದಾದಮೇಲೆ ಈ ಒಂದು ತರಕಾರಿಗಳ್ನೆಲ್ಲನೂ ಕೂಡ ಒಂದೊಂದೇ ಒಂದೊಂದೇ ಹಸಿರುಗಾಯಿ, ಈರುಳ್ಳಿ, ಕ್ಯಾಪ್ಸಿಕಮ್ಮು, ಹಾಗೆ ಬೀನ್ಸು, ಹಾಗೆ ಈ ಒಂದು ಕ್ಯಾರೆಟು, ಹಾಗೆ ಎಲೆಕೋಸು ಇಷ್ಟನ್ನು ಎಲ್ಲನೂ ಒಮ್ಮೆಲೆ ಹಾಕಿಬಿಟ್ಟು ನಾನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಫ್ರೈ ಮಾಡ್ಕೊತ ಮಾಡ್ಕೊತ ಫಸ್ಟ್ ಎಣ್ಣೆಯಲ್ಲಿ ಚೆನ್ನಾಗಿ ಅದನ್ನು ಸ್ವಲ್ಪ ಬಾಯ್ಲ್ ಮಾಡ್ಕೊಂಡು ನಂತರ ನಾನು ಉಪ್ಪು ಹಾಕೋಂಥದ್ದು. ಅವಾಗ ಚೆನ್ನಾಗೆಲ್ಲ ಹಿಡೀಲಿ ಅಂತೇಳಿ ಫಸ್ಟ್ ಅದು ನೊಂದ್ಕೋಬೇಕು, ಒಂದು ಸ್ವಲ್ಪ ನೆನ್ ನೊಂದಂಗೆ ಆಗಬೇಕು ಅಂತ ಹೇಳ್ಬಿಟ್ಟು ಅದನ್ನು ನಾನು ಸ್ವಲ್ಪ ಬೇಯಿಸಿದ್ದೀನಿ ಎಣ್ಣೆಯಲ್ಲಿ. ಚೆನ್ನಾಗಿ ಬೇಯಿಸಿದ ನಂತರ, ಯಾಕಂದರೆ ಜಾಸ್ತಿ ಅದಕ್ಕೆ ನೀರು ಗೀರು ಏನೂ ಹಾಕಿ ನಾವು ಬೇಯಿಸೋದಿಲ್ಲ ನೋಡಿ, ಹಾಗಾಗಿ ಅದನ್ನು ಫಸ್ಟ್ ಬೇಯಿಸಿದಾದ ನಂತರ ನಾನು ಅದೆಲ್ಲ ಒಂದು ಸ್ವಲ್ಪ ಸ್ಮೂತ್ ಆದ ನಂತರ ನಾನು ಉಪ್ಪನ್ನ ಆ್ಯಡ್ ಮಾಡೋದು, ಅವಾಗ ಚೆನ್ನಾಗಿ ಹಿಡ್ದಿರುತ್ತೆ. ಇವಾಗ ಉಪ್ಪನ್ನ ಆ್ಯಡ್ ಮಾಡಿ ಸ್ವಲ್ಪ ಚೆನ್ನಾಗಿ ಬೇಯಿಸಿದ್ದೀನಿ ನೋಡಿ. ಇವಾಗ ಈ ರೀತಿ ಚೆನ್ನಾಗಿ ಬಂದಿದೆ. ಇದಕ್ಕೆ ಜಾಸ್ತಿ ಏನು ನಾವು ಅಂತ ಮಸಾಲೆ ಐಟಮ್ಸ್ ಏನೂ ಹಾಕೇ ಇಲ್ಲ. ಇಷ್ಟೇ ತರಕಾರಿ, ಎಣ್ಣೆ, ಮಾಮೂಲಿ ಏನು ನಾವು ಹಾಕ್ತೀವಲ್ವ, ಸ್ವಲ್ಪ ಈರುಳ್ಳಿ, ಹಸ್ರುಗಾಯಿ. ಇದಕ್ಕೆ ಹೇಳ್ಬೇಕು ಅಂದರೆ ಈವನ್ ನಾನು ಟೊಮೊಟೊನೂ ಕೂಡ ಹಾಕಿಲ್ಲ, ಯಾರೂ ಹಾಕೋದು ಇಲ್ಲ ಕೂಡ. ಇದಕ್ಕೆ ಎರಡು ಸ್ಪೂನಷ್ಟು ನಾನು, ಅಂದರೆ ಒಂದು ಮುಕ್ಕಾಲಷ್ಟು ನಾನು ಸೋಯಾ ಸಾಸ್ನ ಹಾಕಿರೋವಂಥದ್ದು. ಇವಾಗ ನಾನು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರು ಕೂಡ ನಾನು ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಷ್ಟೇನೆ. ಇಷ್ಟನ್ನು ಆ್ಯಡ್ ಮಾಡಿಬಿಟ್ಟು ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿ ಬಿಸಿ ಅನ್ನನ ನಾನು ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಕೊಡಬೇಕಾಗುತ್ತೆ. ಈ ಒಂದು ಫ್ರೈಡ್ ರೈಸ್ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ, ತಿಂದರೂ ಕೂಡ ಅಷ್ಟು ಅದಕ್ಕಿಂತ ಡಬಲ್ಲಾಗೆ ಇದು ಟೇಸ್ಟ್ ಕೊಡ್ತಾಯಿತ್ತು ಅಂತಲೇ ಹೇಳ್ಬೋದು. ನಮ್ಮ ಆಶ್ರಂಗೆ ಈ ಒಂದು ರೆಸಿಪಿ ತುಂಬಾ ಇಷ್ಟ ಆಯಿತು. ನನಗಂತೂ ಯಾವ ಅಡುಗೆ ಮಾಡಬೇಕು, ಯಾವ ತಿಂಡಿ ಮಾಡಬೇಕು ಅಂತಲೇ ಕೆಲವೊಮ್ಮೆ ಗೊತ್ತೇ ಆಗೋದಿಲ್ಲ, ತಲೆನೇ ಓಡ್ತಾರಲ್ಲ. ಮನೇಲಿ ಏನಿದೆ ಅದನ್ನೇ ಮಸ್ಕಾಯಿ ಸಾರು, ಬಸ್ಸಾರು ಈ ಥರದೇ ಮಾಡಿ ಸುಮ್ಮನಾಗ್ಬಿಡ್ತಿದ್ದೆ. ಈ ಒಂದು ತರಕಾರಿ ಫ್ರೆಶ್ನೆಸ್ ಇರುವಾಗಲೇ ಮಾಡಿದಂಥದ್ದು ತುಂಬಾ ಚೆನ್ನಾಗಿತ್ತು. ಈ ಫ್ರೈಡ್ ರೈಸ್ ಮಾಡುವಾಗ ಫ್ರೆಶ್ ತರಕಾರಿಲೇ ನಾವು ತಂದು ಜಸ್ಟ್ ನಾವು ಮಾರ್ಕೆಟಿಂದ ತಂದಿರ್ತೀವಲ್ಲ, ಆ ದಿನವೇ ಮಾಡಿದರೆ ತುಂಬಾ ಒಳ್ಳೇದು. ಯಾಕಂದರೆ ಈ ಬೀನ್ಸಲ್ಲಿ ನಾರು ಗೀರು ಆ ಥರದ್ದೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಒಂದು ಒನ್ ಡೇ ಟೂ ಡೇ ಆಯಿತು ಅಂತಂದರೆ ನಾರು ಬಿಟ್ಕೊಳ್ಳೋದು ಅಥವಾ ಬಲಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರಿಜ್ಜಲ್ಲಿ ಇಟ್ಟರು ಕೂಡ.
ಬೇರೆ ತರಕಾರಿ ಏನು ಹಾಕಾಗಲ್ಲ. ಈ ಬೀನ್ಸ್ ಫ್ರೆಶ್ ಆಗಿರುವಾಗಲೇ ಈ ಫ್ರೈಡ್ ರೈಸ್ ಮಾಡೋದ್ರಿಂದ, ಯಾಕಂದರೆ ನೀರು ಹಾಕಿ ಬೇಯಿಸೋದಿಲ್ಲ ನೋಡಿ, ನಾವು ನಾವು ಕುಕ್ ಮಾಡೋದಿಲ್ಲ. ಹಾಗಾಗಿ ಅದು ಫ್ರೆಶ್ ಆಗಿರುವಾಗಲೇ ನಾವು ಈ ಒಂದು ಫ್ರೈಡ್ ರೈಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ನೈಟ್ ಡಿನ್ನರ್ಗೆ ತುಂಬಾ ಹೇಳಿ ಮಾಡಿಸ್ದಾಗಿತ್ತು, ತುಂಬಾ ಚೆನ್ನಾಗೂ ಕೂಡ ಟೇಸ್ಟಿಯಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ. ನಮ್ಮ ಆಶಾ ಅಂತೂ ತುಂಬಾ ಇಷ್ಟಪಟ್ಟಳು. ಬೇಕು ಅಂದರೆ ನೀವು ಹಸಿ ಬಟಾಣಿನೂ ಕೂಡ ಹಾಕೋಬೋದು. ನನಗೇನು ಹಸಿ ಬಟಾಣಿ ಹಾಕಬೇಕು ಅಂತ ಅನ್ನಿಸ್ಲಿಲ್ಲ. ಇಷ್ಟೇ ಒಂದು ತರಕಾರಿನೇ ತುಂಬಾ ಸಾಕು ಅನ್ನಿಸ್ತು ನನಗೆ. ಹಾಗಾಗಿ ಹಸಿ ಬಟಾಣಿ ಇದ್ರೂ ಕೂಡ ನಾನು ಹಾಕಲಿಲ್ಲ.
ಫ್ರೆಂಡ್ಸ್, ಏನು ಗೊತ್ತಾ, ಈ ಫ್ರೈಡ್ ರೈಸು ಫ್ರೈಡ್ ರೈಸ್ ಏನು ಸಖತ್ತಾಗಿ ಬಂದಿದೆ ಅಂತಂದರೆ, ಈ ಬೀನ್ಸು ಆಮೇಲೆ ಈ ಒಂದು ಕ್ಯಾರೆಟ್ ಹಾಕಿರೋದ್ರ ಜೊತೆಗೆ ಕ್ಯಾಪ್ಸಿಕಮ್ಮು, ಆಮೇಲೆ ಈ ಎಲೆಕೋಸು, ಎಲೆಕೋಸಿಂದನೇ ಹೈಲೈಟಾಗಿ ಟೇಸ್ಟ್ ಕೊಡ್ತಾ ಇರೋಂಥದ್ದು. ಅದಾದ ನಂತರ ಕ್ಯಾಪ್ಸಿಕಮ್ಮಿಂದ ಒಂಥರ ಡಿಫ್ರೆಂಟ್ ಟೇಸ್ಟು, ಜೊತೆಗೆ ಈ ತರಕಾರಿಗಳ ಜೊತೆ ತುಂಬಾ ಚೆನ್ನಾಗಿದೆ. ಫ್ರೈಡ್ ರೈಸ್ ಇದೆ ಫಸ್ಟ್ ಟೈಮ್ ಮಾಡಿರೋದು, ಸಕ್ಕತ್ತಾಗಿ ಬಂದಿದೆ, ಸೂಪರ್ ಟೇಸ್ಟಿಗೆ ಬಂದಿದೆ ಫ್ರೆಂಡ್ಸ್. ನಮ್ಮ ಆಶಾ ಅಂತೂ ತುಂಬ ಇಷ್ಟಪಟ್ಲು, ಅಮ್ಮ ತುಂಬ ಚೆನ್ನಾಗಿದೆ. ಇದು ಪಲಾವ್ಗಿಂತಲೂ ತುಂಬಾ ಸಿಂಪಲ್ಲು, ಯಾವುದೇ ಒಂದು ಗರಂ ಮಸಾಲೆ ಇಲ್ಲ. ಮೆಣಸು ಒಂದು ಹಾಕಿದರೆ ಮೆಣಸು ಪುಡಿ, ಪೆಪ್ಪರ್ ಪೌಡರ್ ಒಂದು ಬಿಟ್ಟರೆ ಇನ್ನು ಯಾವುದೂ ಇಲ್ಲ. ತುಂಬ ಚೆನ್ನಾಗಿದೆ, ಈಸಿ ಕುಕ್ಕಿಂಗ್. ಈ ಕಡೆ ಅನ್ನ ಇಟ್ಬಿಟ್ಟು ಈ ಕಡೆ ತರಕಾರಿ ಬೇಯಿಸ್ಬಿಟ್ರೆ ಆಗೋಯ್ತು. ಪಲಾವ್ಗಿಂತ ಈಸಿ. ಪಲಾವ್ ತಿಂದು ತಿಂದು ಬೇಜಾರಾಗಿರೋರಿಗೆ ಇದೊಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಸೇಮ್ ಗೀ ರೈಸ್ ಥರನೇ ಇದೆ, ಬಟ್ ಆದರೆ ಗೀ ರೈಸ್ ಏನಂತಂದರೆ ಅದಕ್ಕೆ ತುಪ್ಪ ಹಾಕ್ತೀವಿ, ಇದಕ್ಕೆ ತುಪ್ಪ ಹಾಕಲ್ಲ ಅಷ್ಟೇ. ಚೆನ್ನಾಗಿದೆ. ಫ್ರೆಂಡ್ಸ್, ಇವತ್ತು ನಾನು ಆಶಾ ಬ್ಯಾಂಕಿಗೆ ಓಡಾಟ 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 ಆಗಿಬಿಟ್ಟಿದೆ. ಬೆಳಿಗ್ಗೆ ಹೋಗಿದ್ದು ನಾವು ಸುಮಾರು, ನಾವು ಮನೆ ಬಿಟ್ಟಿದ್ದೆ ಏಳುವರೆಯಿಂದ ಎಂಟು ಗಂಟೆ, ಎಂಟು ಗಂಟೆಗೆ ಹೋಗಿದ್ದು ನಾವು. ಈಗ ಮತ್ತೆ ಹನ್ನೆರಡುವರೆಗೆ ಬಂದ್ವಿ. ಬಂದು ಅಲ್ಲೇ ಹೋಟ್ಲಲ್ಲೇ ಊಟನೂ, ಹೋಟ್ಲಲ್ಲಿ ಇಡ್ಲಿ ತೊಗೊಂಡೆ ನಾನು. ತುಂಬಾ ಕಮ್ಮಿ ಅಂತ ಹೇಳ್ಬೋದು. ಇಡ್ಲಿ ಪಡ್ಲಿ ಎಲ್ಲ ತಿನ್ನೋದು ತುಂಬಾ ಚೆನ್ನಾಗಿತ್ತು. ಇಡ್ಲಿ ಮಾತ್ರ ಅಲ್ಟಿಮೇಟ್ ಆಗಿತ್ತು. ನಾನು ಇಡ್ಲಿ ಇಷ್ಟಪಡೋದೇ ಇಲ್ಲ, ಮನೆ ಮಾಡಿದಾದರೆ ಸ್ವಲ್ಪ ಇಷ್ಟಪಡ್ತೀನಿ, ಬಟ್ ಅದು ಇಡ್ಲಿ ಅಷ್ಟಾಗಿ ಇಷ್ಟನೇ ಪಡಲ್ಲ. ತುಂಬ ಚೆನ್ನಾಗಿತ್ತು ಆ ಹೋಟ್ಲಲ್ಲಿ. ಆಶಾ ಮಾತ್ರ ಏನು ಮಾಡಿದ್ರು ಇಡ್ಲಿ ತಿನ್ನಲ್ಲ, ದೋಸೆ ತಿನ್ನಲ್ಲ. ಹಾಗಾಗಿ ಬಟಾಣಿ ರೈಸ್ ಅಂತೆ, ಅದೇನೋ ಬಟಾಣಿ ಹಾಕಿ ಮಾಡಿದಂಥದ್ದು, ಅದನ್ನು ಕೊಡಿಸ್ದೆ. ನಾನು ಇಡ್ಲಿ ತಿಂದೆ, ತುಂಬಾ ಸುಸ್ತಾಗೋಗ್ಬಿಟ್ಟಿತ್ತು ನಂಗಂತೂ. ಎಷ್ಟೊತ್ತಿಗೆ ಊಟ ಸಿಕ್ಕರೆ ಸಾಕಪ್ಪ ಅನ್ಸ್ಬಿಟ್ಟಿತ್ತು, ಒದ್ದಾಡ್ತಾ ಇದ್ದೆ ಹಂಗೇನೆ. ಓ ಸ್ವಲ್ಪ ಎರಡು ಇಡ್ಲಿ ಒಂದು ವಡ ತಿಂದೆ. ಅವಳಿಗೂ ಕೊಡಿಸ್ತೀನಿ ಅಂದೆ, ಬೇಡ ಅಂದ್ಲು. ಇವಾಗ ಮತ್ತೆ ಹೊರಟಿದ್ದೀವಿ ಈ ಕವರ್ನ ತೊಗೊಂಡು ಬ್ಯಾಂಕಿಗೆ ಓಡಾಟ ಆಗಿದೆ. ಹೋಗ್ಬಿಟ್ಟು ಆದರೆ ಒಂದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ತೊಗೊತೀನಿ, ಇಲ್ಲದಿಲ್ಲ ಓಕೆನಾ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.
ಹೇಳಕ್ಕಾಗ್ತದೆ ಅವ್ರಿಗೆ. ಅಡ್ವಾನ್ಸ್ ಎಷ್ಟು ಕೊಡಿ ಲೆಕ್ಕ
ಹಳೇದೈತೆ ಬೋರ್ಡ್ ಕೊಡ್ತಾರೆ.
ಕೊಡಿ.
ಹಳೇದು ಹೆಂಗ್?
ನೈನ್ ಒನ್ ಸಿಕ್ಸ್ ಇದ್ರೆ.
ನಾವು ನಮ್ಮ ಚಾನಲ್
ವ್ಲಾಗ್ ಹಾಕಕ್ಕೆ
ಯಾವುದು?
Daily vlogs, Rani Kannada vlogs.
ಏ ಹುಡ್ಕೋ, ಯಾವತ್ತ ಹುಡ್ಕೋ ಹುಡ್ಕೋ.
ಫ್ರೆಂಡ್ಸ್, ನಾನು ಎಲ್ಲಿದ್ದೀನಿ ಅಂತಂದರೆ ಚಿನ್ನದ ಅಂಗಡಿಯಲ್ಲಿದ್ದೀನಿ. ಚಿನ್ನದ ಅಂಗಡಿಯಲ್ಲಿ ಏನಪ್ಪ ಇದ್ದಕ್ಕಿದ್ದಾಗೆ ಇವರು ಇಲ್ಲಿ ಚಿನ್ನದ ಅಂಗಡಿಯಲ್ಲಿ ಇದ್ದಾರೆ ಅಂತ ನೀವು ಅನ್ಕೋಬೋದು. ಹೌದು, ನಾನು ಚಿನ್ನದ ಅಂಗಡಿಯಲ್ಲಿ ಏನೋ ಒಂದು ಪರ್ಚೇಸ್ ಮಾಡಿದ್ದೀನಿ. ಏನನ್ನ ತೊಗೊಂಡಿರ್ಬೋದು ಅಂತ ದಯವಿಟ್ಟು ಯಾರಿಗೆಲ್ಲ ಏನಾದರೂ ಐಡಿಯಾ ಇತ್ತು ಅಂದರೆ Guess ಮಾಡಿ. ನಾನು ಅವ್ರನ್ನ ಹೆಸರನ್ನ ತೆಗೆದು ಅದು ಪರ್ಫೆಕ್ಟಾಗಿ ಕರೆಕ್ಟ್ ಇತ್ತು ಅಂದರೆ ಖಂಡಿತ ನಾನು ನನ್ನ ವ್ಲಾಗಲ್ಲಿ ಹೇಳ್ತೀನಿ. ಇವರು ಹೇಳಿದ್ದಾರೆ ಇದು ಪರ್ಫೆಕ್ಟಾಗಿದೆ, ನಾನು ಇದನ್ನೇ ನಾನು ಪರ್ಚೇಸ್ ಮಾಡಿದ್ದು ಈ ಒಂದು ವಸ್ತುನೇ ಅಂತಲೇ ಹೇಳ್ತೀನಿ.
ಹಾಂ, ಈಗ ರಿನ್ಯೂವಲ್ ಮಾಡಲ್ಲ, ಯಾಕಂದರೆ ನಾನು ಫಸ್ಟೇನೇ ಅದು ತಗೋಬೇಕಾದ್ರೆ ತೋರಿಸ್ಬೇಕಾಗಿತ್ತು, ತೋರಿಸ್ಲಿಲ್ಲ ಏನು ಎತ್ತ ಅಂತ.
ಹಾ, ಬಟ್ ಅಂಗಡಿ ನೋಡಾದ್ಮೇಲೆ ಸ್ವಲ್ಪ ಗೆಸ್ಸಿಂಗ್ ಬಂದಿರುತ್ತೆ ಏನ್ ತಗೊಂಡಿರ್ಬೋದು ಅಂತ.
ಹಂಗಕ್ಕ Guess ಮಾಡಿ Guess ಮಾಡಿ ಹೇಳಿ
ಹ್ಮ್ ಬಟ್ ಏನು ಅಂತ Guess ಮಾಡಿ.
ಹೇಳಿ. ಪಾಪ ಅಜ್ಜನ ಚೇಂಜ್ ಎಷ್ಟು, ನೂರು ರೂಪಾಯಿ ಚೇಂಜ್ ಕೊಟ್ಟರೆ ಐನೂರು ರೂಪಾಯಿ ಚೇಂಜ್ ಕೊಡೋಕೆ ಬಂದಿತ್ತು. ಐನೂರು ರೂಪಾಯಿ ಅನ್ಕೊಬಿಟ್ಟೈತೆ ನಾನು ಕೊಡೋದು ನೋಡಿ.
ಹೌದು.
ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಫುಲ್ ನಾವು ಹೊರಗಡೆನೇ ಇದ್ದೀವಿ. ಓಕೆ, ಬಾಯ್.
ಹೀಗೆ ಮನೆಗೆ ಹೋಗುವಾಗ ಇಲ್ಲಿ ಪಾನಿಪುರಿ ಕಾಣ್ತಾ ಇತ್ತು. ಇಲ್ಲಿ ಪಾನಿಪುರಿ ಚೆನ್ನಾಗಿ ಇರುತ್ತೆ. ಬೇರೆ ಒಂದು ಪಾನಿಪುರಿ ಹತ್ರ ಹೋದರೆ ಇಲ್ಲ ಒಂದು ಉಪ್ಪು ಜಾಸ್ತಿ ಇರುತ್ತೆ, ಇಲ್ಲ ಹುಳಿ ಜಾಸ್ತಿ ಇರುತ್ತೆ, ಇಲ್ಲ ಹುಳಿನೇ ಕಮ್ಮಿ ಇರುತ್ತೆ, ಈ ಥರ ಎಲ್ಲ ಇರುತ್ತೆ.
ಅದಕ್ಕೆ ನಾವು
ಬೇರೆ ಕಡೆ ಎಲ್ಲೂ ಹೋಗೋದಿಲ್ಲ. ಈ ಲೈನಲ್ಲಿ ಬಂದರೆ ಈ ಒಂದು ಅಂಗಡಿಯಲ್ಲಿ ಚೆನ್ನಾಗಿರುತ್ತೆ ಪಾನಿಪುರಿ ಅಂತೇಳಿ ಮಿಸ್ ಮಾಡಿದೆ. ನನ್ನ ಮಗಳಿಗೆ ಪಾನಿಪುರಿ ಕೊಡಿಸ್ತೀನಿ. ಹಾಗೆ ಅವಳು ತಿಂತಾ ಇರ್ತಾಳೆ, ಅವಾಗ ನಾನು ಬಾಯಿನಲ್ಲಿ ಕುಡಿಬೇಕಾಗತ್ತಲ್ಲ ಅಂತೇಳಿ ನಾನು ತಿಂತೀನಿ. ನನಗೇನು ಪಾನಿಪುರಿ ಪರ್ಟಿಕ್ಯುಲರ್ ತಿನ್ನಲೇಬೇಕು ಅಂತ ಏನು ಅನ್ಸಲ್ಲ. ನನ್ನ ಮಗಳಿಗೆ ತುಂಬ ಇಷ್ಟ ಪಾನಿಪುರಿ. ಮಸಾಲೆ ಪುರಿಗಿಂತ ಮಸಾಲೆ ಪುರಿ ಇಷ್ಟ ಆಗುತ್ತೆ, ಬಟ್ ಪಾನಿಪುರಿ ಅಂದರೆ ತುಂಬ ಇಷ್ಟಪಡ್ತಾಳೆ. ಹಂಗಾಗಿ ಪಾನಿಪುರಿನ ಕೊಡಿಸ್ದೆ, ತಿನ್ಕೊಂಡು ಮನೆಗೆ ಬಂದ್ವಿ. ಬಂದ ನಂತರ ತಲೆನೋವು ಲೈಟಾಗೆ ತಲೆನೋವು ಅಲೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಈ ಕಾಫಿ ಕುಡ್ದೇ ಇದ್ದರೆ ಬಿಡೋದೇ ಇಲ್ಲ ನಾನು ನಿನ್ನನ್ನು ಅಂತ ಹೇಳ್ತಾ ಇರೋ ಥರ. ಹಾಗಾಗಿ ಇವಾಗ ಹಾಲು ತರಬೇಕು ನಾನು.
ಹಾಯ್ ಫ್ರೆಂಡ್ಸ್, ನಾವಿವಾಗ ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಬಂದಿದ್ದಾಯಿತು. ಇವಾಗ ಸ್ವಲ್ಪ ಲೈಟಾಗಿ ತಲೆ ಚೀಟ ಚೀಟ ಅಂತ ಇದೆ ಅಂತ ಹೇಳ್ಬಿಟ್ಟು ಹಾಲು ತರಕ್ಕೆ ಹೋಗ್ತಾ ಇದ್ದೀನಿ. ಹಾಲು ಕಂಪ್ಲೀಟ್ ಬಿಟ್ಬಿಟ್ಟಿದ್ದೀವಿ. ಹಾಲು ಕುಡಿಯೋದ್ರ ಬದಲು ಸ್ವಲ್ಪ ಹಣ್ಣು ಹಂಪಲು ತಿಂದರೆ ಚೆನ್ನಾಗಿರುತ್ತೆ ಅಂತೇಳಿ ಅಷ್ಟೇ. ಯಾಕಂದರೆ ಈ ಬೇಸಿಗೆ ಸಖತ್ತು ಹೀಟು, ಇನ್ನೂ ಇನ್ನೂ ಶೆಕೆ ಆಗುತ್ತೆ, ಇನ್ನು ಹೊಟ್ಟೆ ಉರಿ, ಎದೆ ಉರಿ, ತಲೆ ಸುತ್ತೆಲ್ಲ ಬರ್ತಾ ಇರುತ್ತೆ.
ಬೇಸಿಗೆಲೆ ಕಾಫಿ ಟೀ ಕೂಡ ಇನ್ನ ಸೆಕೆ.
ನಾನು ಮೊದಲೇ ಸುಸ್ತಾ, ಕಾಫಿ ಕುಡಿಯೋದ್ರಿಂದ ಇನ್ನೂ ತಲೆ ಸುತ್ತು ಹಿಂಗೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಬದಲು ಏನಾದರೂ ತಂಪು ತಂಪು ಪಾನೀಯ ಕುಡಿಬೇಕು, ಅದು ಒಂದು ನಿಂಬೆಹಣ್ಣು ಜ್ಯೂಸ್ ಕುಡಿಬೇಕು, ಇಲ್ಲ ಅಂದರೆ ಹಣ್ಣು ಹಂಪಲು ತಿನ್ಬೇಕು. ಆ ಥರ ಬೇರೆದಕ್ಕೆ ಮೈಂಡ್ ಡೈವರ್ಟ್ ಮಾಡ್ತಾ ಇದ್ದೀವಿ. ಬರೀ ಕಾಫಿ ಕುಡಿಯೋದು, ಅದ್ರ ಹಂಬಲ ಎಲ್ಲ ಮರೆಯೋದು, ಹಿಂಗೆ ಆಗಬಾರ್ದು ಅಂತ ಕಂಪ್ಲೀಟ್ ಕಾಫಿ ಬಿಟ್ಟು ನೆನ್ಪು ಬಂದಾಗ ಮಾತ್ರ ಸ್ವಲ್ಪ ಸ್ವಲ್ಪ ಡಿಕಾಕ್ಷನ್ ಥರ ಕುಡಿತಾ ಇದ್ವಿ. ಇವಾಗ ತಲೆನೋವು ಬಂದಿರೋದ್ರಿಂದ ಡಿಕಾಕ್ಷನ್ ಕುಡಿದ್ರೆ ಕಮ್ಮಿ ಆಗಲ್ಲ ನನಗೆ, ಹಾಲೇ ಬೇಕು. ಅದಕ್ಕೆ ಸ್ವಲ್ಪ ಮಾಡಿ ಕಾಲು ಲೀಟ್ರ್ ಹಾಲು ತೊಗೊಂಡ್ಬರ್ತೀನಿ ಹೋಗಿ. ಕಾಲು ಲೀಟ್ರ್ ಹಾಲು ತೊಗೊಂಡ್ಬಂದು ಕಾಫಿ ಇಬ್ಬರು ಚೆನ್ನಾಗಿ ಕಾಫಿ ಕುಡಿದು ಅಷ್ಟೆ. ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಬಾಯ್. ರಾನು ಮುಂಬೈಗೆ ರಾನು.
ಬೆಳಗ್ಗೆಯಿಂದ ಪಾತ್ರೆಗಳು ಹಿಂಗೆ ಬಿದ್ದುಬಿಟ್ಟಿದ್ದಾವೆ, ಅವನ್ನೆಲ್ಲ ತೊಳಿಬೇಕು. ನಾನೇನು ಪಾತ್ರೆಗಳು ಇಷ್ಟೊಂದು ಬಿಟ್ಕೊಂತ ಇರಲಿಲ್ಲ, ನಾನಾಯ್ತು ಆಶಾ ಆಯಿತು. ನೀರು ಬರ್ತಾ ಇರಲಿಲ್ಲ. ನೀರು ನೀರು ಯಾಕೆ ಬರ್ತಾ ಇಲ್ಲ ಅಂದರೆ ಕ ನೀರು ನಿಂತೋಗ್ಬಿಟ್ಟು ಕರೆಂಟ್ ಹೋಗ್ಬಿಡ್ತು. ಹಂಗಾಗಿ ಆನ್ ಮಾಡೋದು ಆನ್ ಮಾಡಿದ್ರೆ ನೀರು ಬರಬೇಕಲ್ವಾ, ಕರೆಂಟ್ ಇಲ್ಲದ ಬರಲ್ಲ. ಬೆಳಗ್ಗೆ ಫುಲ್ಲು ಡೇ ಫುಲ್ ತೆಗ್ದ್ಬಿಟ್ಟಿದ್ರು, ಹಂಗಾಗಿ ಪಾತ್ರೆಗಳು ಸ್ಟಾಕ್ ಬಿದ್ದುಬಿಟ್ಟವೆ. ಇವಾಗ ಇದನ್ನೆಲ್ಲ ತೊಳೆದ್ಬಿಟ್ಟು ಬಸ್ಸಾರು ಮಾಡಿ ಬರೀ ಮುದ್ದೆ ಮಾಡಿಬಿಟ್ಟು ಉಂಡು ಮಕ್ಕಂತೀವಿ. ಚಿತ್ರ ಚಿತ್ರಾನ್ನ ಚಿತ್ರಾನ್ನ ತಿಂದಿದ್ದೀವಿ, ಕಾಫಿ ಕುಡಿದಿದ್ದೀವಿ, ಈಗ ಹಣ್ಣು ಬೇರೆ ತಿನ್ನಬೇಕು ಸ್ವಲ್ಪ ಮಟ್ಟಿಗೆ.
ಬೆಳಿಗ್ಗೆ ಮಾಡ್ತೀನಿ ಬಿಡು, ಬೆಳಗ್ಗೆ ಸಾರು ಮಾಡು.
ಆ ಸೊಪ್ಪು ಮತ್ತು ಮುದ್ದೆ ಊಟ ಮಾಡಿದ್ರೆ ಮತ್ತೆ ಒಂದು ಹೊತ್ನಾಗ ಹೊಟ್ಟೆ ಹಸಿವು ಆಗ್ಬಿಡುತ್ತೆ ಉಂಡೆ ಹೋದ್ರೆ. ಅದಕ್ಕೆ ಮಾಡ್ತೀನಿ. ಎಲ್ಲ ರೆಡಿ ಇದ್ದೀನಿ. ಮಿಕ್ಸಿಗೆ ಹಾಕೋದು, ಒಗ್ಗರಣೆ ಹಾಕೋದು, ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ ಕೆಲಸ.
ಇಲ್ಲಿ ಬಸ್ಸಾರಿಗೆ ಜೋಡಿಸ್ಕೊತಾ ಇರೋಂಥದ್ದು ನೀವೆಲ್ಲ ಹೇಗೆ ಮಾಡ್ತೀರಲ್ವಾ ಬಸ್ಸಾರು, ಸಬ್ಬಾಕ್ಸಿ ಸೊಪ್ಪಿನ ಒಂದು ಬಸ್ಸಾರು ಹಾಗೆ ಮಾಡ್ತಾ ಇರೋಂಥದ್ದು. ಹಾಗಾಗಿ ಪರ್ಟಿಕ್ಯುಲರಾಗಿ ಡೀಟೇಲಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇಲ್ಲ ಫ್ರೆಂಡ್ಸ್.
ನೆಕ್ಸ್ಟ್ ಲೆವೆಲ್ ಅಡುಗೆ ಇದು. ಹ್ಞೂ
ಏನಿದಾಗೆ ಹಿರಿಯವ್ರ ಕಣ್ಣಲ್ವಾ, ಮತ್ತು ಗುಂಡು ಬೇರೆ ಇತ್ತಲ್ಲ, ಒಗ್ಗರಣೆ ಹಾಕ್ಬೋದು.
ಹ್ಞೂ
ಮತ್ತು ಯಾಕೆ ಮುಚ್ಚೋಷ್ಟು ಮಾಡಿ ಆ ಪ್ಯಾನ್ ತೆಗ್ದು ಇನ್ನೊಂದ್ಸಲ ತೊಳೆದು ಇನ್ನೊಂದ್ಸಲ ಇಟ್ಕೊಂಡು ನೋಡು, ಎಲ್ಲೂ ಚೆಲ್ಲಲ್ಲ.
ಗೊತ್ತು ಹೇಳಿದ್ರು.
ಅದಕ್ಕೆ ನಾನು ಈ ಥರ ಮಾಡ್ತಾ ಇರೋದು.
ಈ ಥರ ಪಾವ್ ಬಜ್ಜಿ, ಎಗ್ ರೈಸ್ ಎಲ್ಲ ಮಾಡೋದು.
ಪಾವ್ ಭಾಜಿ ಚೆನ್ನಾಗಿರುತ್ತೆ. ಈ ಕಡೆ ನಾನು ಕೊಬ್ಬರಿನೂ ಹಾಕ್ಬಿಟ್ಟೆ. ಕೊಬ್ಬರಿ ಹಾಕ್ಬಿಟ್ಟಿದ್ದು ಫ್ರೈ ಮಾಡ್ತೀನಿ. ಆಯಿಲೆಲ್ಲ ಎಳ್ಕೊಬಿಡ್ತೀನಿ ಕೊಬ್ಬರಿ ಹಾಕಿದ ತಕ್ಷಣ. ಈ ಕಡೆ ಮಿಕ್ಸಿಗೆ ಹಾಕ್ಬಿಟ್ಟಿದ್ದೀನಿ. ಇದು ಮಿಕ್ಸಿಗೆ ಹಾಕಿದ್ದೀನಿ. ಇದು ಹುಣಸೆ ಹುಳಿ, ಇದನ್ನ ಹಿಂಡಿ, ಇದು ಸಿಪ್ಪೆ ರಸ ತೆಗಿಬೇಕು, ಸಪ್ರೇಟ್ ಮಾಡಬೇಕು ಸಿಪ್ಪೆ ರಸ. ಹಾಗೆ ಇದು ಸಪ್ಪೆ ಹೆಸರು. ಈ ಕಡೆ ನಾನು ಸೊಪ್ಪಿಗೆ ಒಗ್ಗರಣೆ ಹಾಕ್ತಾ ಇರೋಂಥದ್ದು. ಸೊಪ್ಪಿಗೆ ಒಗ್ಗರಣೆ ಹಾಕ್ಬಿಟ್ಟು ಈ ಕಡೆ ಆಯಿಲ್ ಹಾಕಬೇಕು. ಜೋರಾಗಿ ಉರಿತಾ ಉಂಟು. ಥರ ಉಡಿ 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 ಮಾಡಿ ಹಾಕುವ.
ನಾನು ಸೊಪ್ಪಿಗೆ ಒಗ್ಗರಣೆ ಹಾಕೋದಕ್ಕೆ ಏನಕ್ಕೆ ನಾನು ಈ ಒಂದು ತವನ ಯೂಸ್ ಮಾಡ್ಕೊಂಡೆ ಅಂದರೆ, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿನ ಹುರ್ಕೊಂಡಿದ್ದೆ ನೋಡಿ, ಹಾಗಾಗಿ ಅದೇ ಒಂದು ಪ್ಯಾನ್ ಮೇಲೆ ಅದೇ ಒಂದು ತವ ಮೇಲೆ ಒಗ್ಗರಣೆ ಹಾಕ್ತಾ ಇರೋಂಥದ್ದು ಸೊಪ್ಪಿಗೆ.
ಇದ್ರ ಹೆಸರು ಗೊತ್ತಾ? ಪಾವ್ ಭಾಜಿ ತವಾ ಅಂತ. ಫ್ರೆಂಡ್ಸ್, ಇದ್ರ ಹೆಸರು ಪಾವ್ ಭಾಜಿ ತವಾ, ಮೀಶೋದಲ್ಲಿ ಸಿಗುತ್ತೆ. ಬಟ್ ಪಾವ್ ಭಾಜಿ ತವಾ ಅಂದರೆ ಸಿಗಲ್ಲ, ನಾನು ಇಟ್ಟಿರೋಂಥ ಹೆಸರು. ಓಕೆನಾ? ಯಾರ್ಯಾರೆಲ್ಲ ಆ ಒಂದು ಪದನ ಇಷ್ಟಪಡ್ತೀರ ದಯವಿಟ್ಟು ಲೈಕ್ ಕಮೆಂಟಲ್ಲಿ ತಿಳಿಸಿ. ಪಾವ್ ಭಾಜಿ ತವಾ ಅಂದ್ರೆ ಒಪ್ಕೊಂತೀರಾ? ಆಫ್ ಮಾಡುವ ಊಟ ಆದಮೇಲೆ.
ತೆಂಗಿನ ಚಿಪ್ ನಗು ಬರುತ್ತಾ? ತೋರಿಸ್ತೀವಿ, ಅದೇ ದೊಡ್ಡ ದೊಡ್ಡ ಹುಷಾರು ತವಾ ಕೈ ಸಖತ್ತು.
ಎಷ್ಟು ಸೊಪ್ಪು ತಿನ್ನೋ, ಓಕೆನಾ? ಅವನೇ ಮಾಡಲ್ಲ. ಸಖತ್ತಾಯ್ತಾ, ತುಂಬ ದಿನ ಅಪರೂಪದ್ದು ಸರ್. ಕುಕ್ಕುಮಾರಿ ಊಟ ಮಾಡ್ದಾ ಸೊಪ್ಪು ಸಾರು ಮುದ್ದೆ ಅನ್ನ?
ಹೌದು.
ಹೇಗಿತ್ತು ಅಮ್ಮ ಮಾಡಿದ ರುಚಿ? ಹೇಗಿತ್ತು ಕೈ ರುಚಿ?
ಚೆನ್ನಾಗಿ.
ಅಮ್ಮ ಮಾಡಿದ ಥರ ಇತ್ತಾ?
ಹೌದು, ಚೆನ್ನಾಗಿತ್ತು ಸ್ವಲ್ಪ.
ನಮ್ಮ ಕೂಕಕ್ಕೆ ನಾನು ಏನು ಮಾಡಿದ್ರು ಅಡುಗೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಯಾವುದೇ ಒಂದು ರೆಸಿಪಿ ಆಗಲಿ, ಯಾವುದೇ ಜರಿಯೋದೇ ಇಲ್ಲ. ಅಮ್ಮ ಮಾಡಿದ್ದು ತುಂಬ ಇಷ್ಟಪಡ್ತಿದ್ದೆ. ಅಮ್ಮ ಮಾಡಿದ ಥರ ಮರಳು ಮರಳಾದ ತುಪ್ಪ ಅಂತಾರಲ್ಲ, ಆ ಥರ ಇಷ್ಟಪಡ್ತಾಳೆ ನಮ್ಮ ಕೂಕು. ನಮ್ಮ ಕೂಕು ನಾನು ಅಡುಗೆ ಮಾಡೋದು ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ. ನಮ್ಮಪ್ಪ ನಮ್ಮಮ್ಮ ಒಪ್ಪೋ ಥರ ಒಪ್ಪುತ್ತಾಳೆ ಅವಳು ಅಡುಗೆ ನಾವು ಮಾಡೋದಷ್ಟು ಚೆನ್ನಾಗಿ. ಅಪ್ಪ ಅಮ್ಮ ಆದ ನಂತರ ನೆಕ್ಸ್ಟ್ ಮಕ್ಕಳು ಆ ಜಾಗ ತುಂಬ್ತವೆ ಅನ್ಸುತ್ತೆ ಮೋಸ್ಟ್ಲಿ, ಅಲ್ಲ ಕುಕ್ಕು? ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ಹೇಗೆ ಅನಿಸ್ತು ಅನ್ನೋದು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ಫ್ರೆಂಡ್ಸ್, ನಾನು ನಿಮ್ಮ ಜೊತೆ ಇವತ್ತು ವೆಜಿಟೇರಿಯನ್ ಒಂದು ಪಲಾವ್ ಹೇಗೆ ಮಾಡೋದು ಅಥವಾ ಫ್ರೈಡ್ ರೈಸ್ ಹೇಗೆ ಮಾಡೋದು, ತುಂಬಾ ಈಸಿಯಾಗಿ ಫ್ರೈಡ್ ರೈಸ್ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈಸಿ ಕುಕ್ಕಿಂಗ್. ಹಾಗೆ ವೆಜಿಟೇರಿಯನ್ನರಿಗೆ ವೆಜಿಟೇರಿಯನ್ ಅವರಿಗೆ ಸಸ್ಯಾಹಾರಿ ಯಾರು ಇದ್ದೀರಲ್ವಾ, ತರಕಾರಿ ಅಷ್ಟೇ ಊಟ ಮಾಡೋಂಥದ್ದು, ನಾನ್ ವೆಜಿಟೇರಿಯನ್ ಅಲ್ಲ ಅವರು, ನಾನ್ ವೆಜಿಟೇರಿಯನ್ ತಿನ್ನೋದಿಲ್ಲ ಅವರು, ಬರೀ ವೆಜಿಟೇರಿಯನ್ ತಿನ್ನೋಂಥವ್ರಿಗೆ ಒಂದು ಒಳ್ಳೆ ರೆಸಿಪಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈಸಿ ಕುಕ್ಕಿಂಗ್ ಆಗಿರುತ್ತೆ, ಹಾಗೆ ಡಿನ್ನರ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಫ್ರೈಡ್ ರೈಸ್ ಅಂತಲೇ ಹೇಳ್ಬೋದು. ತುಂಬಾ ಅಲ್ಟಿಮೇಟ್ ಆಗಿ ಬಂದಿತ್ತು. ಇದಕ್ಕೆ ಯಾವುದೇ ಒಂದು ಮಸಾಲೆ ಪೌಡರ್ಸ್ನೇ ಆ್ಯಡ್ ಮಾಡೋಂಥದ್ದಿಲ್ಲ, ಮೆಣಸು ಒಂದು ಬಿಟ್ಟರೆ ಇನ್ನೇನು ಇಲ್ಲ. ನಾವು ಗರಂ ಮಸಾಲ, ಖಾರದ ಪುಡಿ, ಸಾಂಬಾರು ಪುಡಿ, ಅಂಗಡಿಯಿಂದ ತಂದಿರೋಂಥ ಪೌಡರ್ಸ್ನ ಎಷ್ಟೊಂದು ಒಂದು ಟೊಮಟೊ ಬಾತ್ಗೆ ಆಗಲಿ, ವಾಂಗಿ ಬಾತ್ಗೆ ಆಗಲಿ, ಪುಳಿಯೋಗರೆಗಾಗಲಿ ಎಷ್ಟೊಂದು ಪೌಡರ್ಸ್ ಇಲ್ದಲೆ
ಪೌಡ್ರಸ್ಗಳನ್ನ ಯೂಸ್ ಮಾಡ್ದಲೇ ನಾವು ಅಡುಗೆನೇ ಮಾಡೋದಿಲ್ಲ. ಬಟ್ ಆದರೆ ಇದಕ್ಕೆ ಯಾವುದೇ ಒಂದು ಪೌಡರ್ಸ್ನ ಆ್ಯಡ್ ಮಾಡಿಲ್ಲ ಫ್ರೆಂಡ್ಸ್.
ಅದು ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಮ್ಮೆ ಟ್ರೈ ಮಾಡಿ. ಯಾರೆಲ್ಲ ವೆಜಿಟೇರಿಯನ್ ಇದ್ದೀರಲ್ವ ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಒಂದು ಫ್ರೈಡ್ ರೈಸ್ಗೆ. ತುಂಬಾ ಯಾರೆಲ್ಲ ವೆಜಿಟೇರಿಯನ್ಸ್ ಇದ್ದೀರಲ್ಲ ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಉಪಯುಕ್ತಕರವಾಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.